ಹಾಯ್, ನಮಸ್ತೆ. ನಾನು ನಿಮ್ಮ ಪ್ರೀತಿಯ ಸುಮಾ. Welcome to Karnataka Madhyama. ನಾನಿವತ್ತು ವಿಜಿಪುರದಲ್ಲಿದ್ದೀನಿ. ವಿಜಿಪುರದಲ್ಲಿ maravenarayanappa ಅವರ ಸಂಬಂಧಿಕರು, ಅವರು ಕೂಡ ಹೋರಿಗಳನ್ನ ಸಾಕ್ತಾರೆ. ಬನ್ನಿ, ಅವ್ರ ಮನೇಲಿರುವಂತಹ ಹೋರಿಗಳು ಯಾವುದು, ಹೇಗಿವೆ ಅನ್ನುವಂತಹ ಕಂಪ್ಲೀಟ್ ಆಗಿರುವಂತಹ ಮಾಹಿತಿಯನ್ನ ನೋಡ್ತಾ ಹೋಗೋಣ. ಸರ್ ನಮಸ್ತೆ.
ನಮಸ್ತೆ.
ನಿಮ್ಮ ಪರಿಚಯ ಮಾಡ್ಕೊಡಿ ಸರ್ ನಮ್ಮ ವೀಕ್ಷಕರಿಗೆ.
ವಿಜಯಪುರ, ನಾವು ವಿಜಯಪುರ ದೊಡ್ಡಣ್ಣ ಅಂತ.
ಹ್ಮ್ ಹ್ಮ್
ನಾವು ಮರವಾರ ಜೊತೆಯಲ್ಲಿ ಯಾವಾಗ ಹೋಗ್ತಾ ಇರೋರಿ, ಬರ್ತಾ ಇರೋರಿ.
ಹ್ಮ್ ಹ್ಮ್
ಅವರು ಎತ್ತು ಕಟ್ತಾ ಇದ್ರು, ಅದ್ ನೋಡ್ಕೊಂಡು ನಾವು ಒಂದ್ ಜೊತೆ ಕಟ್ತಾ ಇದ್ದೀರಿ, ಎತ್ತು ಸಾಕ್ತಾ ಇದ್ದೀರಿ.
ಹಾ ಹಾ ನೀವು ಮುಂಚೆಯಿಂದನೂ ಸಾಕ್ತಿದ್ರಲ್ಲ, ಇತ್ತೀಚೆಗೆ ಸಾಕ್ತಾ ಇದ್ದೀರಾ?
ಎಷ್ಟು ಮೇಡಮ್? ಹುಡುಗನಲ್ಲಿ ನಾನು ಸಾಕ್ತಾ ಇದ್ದೆ. ನಮ್ದು ಬಂದು ಹೊಸಕೋಟೆ ತಾಲೂಕು ನಗರನಹಳ್ಳಿ.
ಹಾ,
ಇಲ್ಲಿಗೆ ಬಂದ್ಮೇಲೆ ಇವ್ರ ಜೊತೆಗೆ ಬಂದ್ಮೇಲೆ ಇದು ಸಾಕ್ಬೇಕಂತ ಆಸೆ ಆಯಿತು, ಸಾಕ್ತಾ ಇದ್ದೆ.
ಮುಂಚೆ ಸಾಕಿ ಬಿಟ್ಟು ಮತ್ತೆ ಇವಾಗ ಶುರು ಮಾಡಿದೀರಾ?
ಶುರು ಮಾಡಿದ್ರಿ.
ಓಕೆ, ನೀವು ಕೂಡ ghatijatre ಮಾಡ್ತೀರಾ?
ನಾವು ಯಾವಾಗೂ ನಾವು ಜೊತೆಯಲ್ಲೇ ಮಾಡೋದು.
ಎಲ್ಲ ನಾವೆಲ್ಲ ಒಂದೇ, ನಾವೆಲ್ಲ ಒಂದೇ ಮೇಡಮ್,
ಒಂದೇ ಹಾಗೆ. ಹಾ ಹಾ ಓಕೆ, ಹಾ.
ಒಂದೇ
ಬೇರೆ ಬೇರೆ ಏನಿಲ್ಲ, ಒಂದೇ.
ಸೊ ಒಂದೇ ಚಪ್ಪರದಲ್ಲಿ ಎಲ್ಲ ಕಟ್ತೀರಾ?
ಒಂದೇ ಒಂದೇ ಚಪ್ರ.
ನಾವೆಲ್ಲ ಅವಾಗಿಂದನೂ ಒಂದೇ.
ಒಂದೇ. ಹಾ
ನಾವು ತಗೊಳೋದು ಇನ್ನೊಂದ್ ಮಾಡೋದು, ನಾವೇನ್ ತಗೊಂಡ್ ಹೋಗೋ ಅವರು ಬರ್ತಾರೆ, ಅವರೇ ಪರ ಅಲ್ಲೇ ಕುತ್ಕೊಂಡು ಎಲ್ಲ ಒಂದೇ, ನಾವೆಲ್ಲ ಒಂದೇ.
ಹಾ, ಎಲ್ಲ ಒಂದೇ ಚಪ್ಪರದಲ್ಲಿ ಮಾಡ್ತೀರಾ?
ಒಂದೇ ಚಪ್ರದಲ್ಲಿ ಮಾಡ್ತಾರೆ.
ಓಕೆ, ಸೊ ತುಂಬಾ ಖುಷಿ ಆಗತ್ತೆ. ಈಗ ಘಾಟಿ ಜಾತ್ರೆಗೆ ನಿಮ್ಮ ಹೋರಿಗಳು ರೆಡಿ ಆಗ್ತಾ ಇದ್ದಾವೆ?
ರೆಡಿ ಆಗ್ತಾ ಇವೆ ಮೇಡಮ್.
ರೆಡಿ ಆಗ್ತಾ ಇದೆ. ಎಷ್ಟೇ ಅಲ್ಲಿನ hori ಇದು?
ಇವು ಈಗ ನಾಲ್ಕಲ್ಲಿ ವರಿ ಮೇಡಮ್.
ನಾಲ್ಕಲ್ಲು. ಅಂದ್ರೆ ಈಗ ನಾಲ್ಕಲ್ಲಿಗೆ
ನಾಲ್ಕಲ್ಲಿಂದ ಈಗ ಆರಲ್ಕ ಬಿದ್ದ್ಬಿಟ್ಟದ ಈಗ.
ನಾಲ್ಕಲ್ಲಿ ಬಿದ್ದಿದೆ, ಈಗ ಆರಲ್ಲಿ ಬಂದಿದೆ ಅಂತ ಹೇಳ್ತಾ ಇದ್ದೀರಾ.
ಆರಲ್ಲಿ ಬಂದಿದೆ.
ಆರಲ್ಗೆ ಈಗ ಹುಟ್ಟಿದ ಮೇಡಮ್, ಹೇಳಿದ್ನಲ್ಲ ನಾಲ್ಕಲ್ಲಲ್ಲೇ ಇರ್ಬೇಕಿತ್ತು.
ಹೌದು.
ನಾಲ್ಕಲ್ಲೇ
ಹಾ
ಜಾತಿ ಸ್ವಲ್ಪ ಸ್ಪೀಡ್ ಇರೋದ್ರಿಂದ
ಇರ್ಬೇಕಾಗಿತ್ತು ಅದು.
ಹಾ, ಅಂದ್ರೆ ಜಾತಿ ಚೆನ್ನಾಗಿದ್ರೆ ಬೇಗ ಅಲ್ಲಿ
ಅಲ್ಲಲ್ಲಿ ತೆಗ್ದಿಲ್ಲ. ಪ್ಯೂರ್ ಹುಟ್ಟಿದ್ರೆ ಅವು ತಪ್ಕೊಂಡ್ಬಿಡುತ್ತೆ, ಬೇಗ ತಪ್ಕೊಂಡ್ಬಿಡುತ್ತೆ.
ಬೇಗ. ಓಕೆ, ಬೇಗ ತಪ್ಪುತ್ತೆ ಅಂತ ಹೇಳ್ತೀರಾ. ಓಕೆ, ಸೊ ತುಂಬಾ ಚೆನ್ನಾಗಿದೆ.
ಹೌದು ಹೌದು.
ಎಲ್ಲಿ ತಗೊಂಡ್ ಬಂದಿರಿ ಸರ್ ಇದನ್ನ?
ಮೇಡಮ್, ಹೋದ್ ಸರಿ ನಾವು ಇದು ಅದು ಇದ್ರಲ್ಲಿ ತಗೊಂಬಂದ್ರಿ, ಇದು ನೆಲಮಂಗಲ ಹತ್ರ ಸೊಂಡೆಕೊಪ್ಪ ಅಂತ.
ಹಾ ಹಾ ಹಾ, ಓಕೆ.
ಆ ಒಂದು ಇದು ಹಾಸನ ಚಿಕ್ಕೇಗೌಡ್ರ ಹತ್ರ
ಹ್ಮ್ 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 ಅಂದ್ರೆ ಸಪ್ರೇಟ್ ಸಪ್ರೇಟ್ ಅಂದ್ರೆ ಕೂಟ ಮಾಡ್ಕೊಂಡಿದ್ದೀರಾ?
ಸಪ್ರೇಟ್ ಕೂಟ ಮಾಡ್ಕೊಂಡಿದ್ವಿ.
ಕೂಟ ಮಾಡಿದೀರಾ. ಈ ಸಲ ಜಾತ್ರೆನಲ್ಲಿ ಕೊಟ್ಬಿಡ್ತೀರಾ ಇಲ್ಲ ಅಂತಂದ್ರೆ?
ಕೊಟ್ಬಿಡ್ತೀರಿ ಮೇಡಮ್, ಕೊಡ್ತೀರಿ.
ಕೊಟ್ಬಿಡ್ತೀರಾ. ಸೊ ಯಾರನ್ನ ಇಷ್ಟಪಟ್ಟು ಕೇಳಿದ್ರೆ ಕೊಡ್ತೀರಾ?
ಹಾಂ, ಕೊಡ್ತೀರಿ ಇಷ್ಟಪಟ್ಟು.
ಓಕೆ.
ಇದು ಆಕ್ಚುಲಿ ಏನ್ ಗೊತ್ತಾ ಮೇಡಮ್, ಇದು ಗೊತ್ತಾ ಮೇಡಮ್, ಇದು ಅದು ಒಂಟಿನೇ ಇತ್ತು, ಅದು ಇತ್ತು.
ಹ್ಮ್ ಹ್ಮ್ ಇದು ಅದು. ಹಾ
ಅದ್ರ ಜೊತೆಗೆ ಅಂತ ಇದು ತಗೊಂಬಂದ್ರು ಹಾಸನ ಚಿಕ್ಕೇಗೌಡ್ರ ಹತ್ರ ಹೋಗಿ ಒಂದು 2,10,000 ಏನೋ ಕೊಟ್ಟು ತಗೊಂಬಂದ್ರು ಒಂಟಿನೇ.
ಹಾ ಹಾ
ತಗೊಂಬಂದು ಕೂಟ ಮಾಡಿ ಇದ್ ಮಾಡ್ತಾ ಇದ್ರು.
ಹಾ
ಆಮೇಲೆ ಮೊನ್ನೆ ಏನಾಯ್ತು, ಇದೊಂದ್ ಸ್ವಲ್ಪ ಒಂದ್ ಹಾರ ಚಿಕ್ಕದೆ, ಅದು ಸ್ವಲ್ಪ ದೊಡ್ಡದು, ಅದು ಬೇರೆ ಆಯ ಆಯ್ತು, ಇದು ಬೇರೆ ಆಯ ಆಯ್ತು.
ಹಾ ಹ್ಮ್
ಅಂದ್ರೆ ಎರಡಕ್ಕೆರಡು ಒಳ್ಳೇದೆ.
ಓಕೆ. ಹಾ ಹಾ ಹಾ
ಈ ಏನಾಯ್ತು, ಇದು ಆರಲ್ಲಕ್ಕೆ ಬೇರೆ ಒಂದ್ ಸ್ವಲ್ಪ ಉಟ್ಕೊಂಡ್ಬಿಡ್ತಲ್ಲ, ಆ ಇದಕ್ಕೆ ಮೊನ್ನೆ ರೀಸೆಂಟ್ ಆಗಿ ಒಂದ್ ವಾರ ಆಯ್ತು ಇದು ತಗೊಂಬಂದ್ ಹಾಕಿ
ಹಾ ಹ್ಮ್ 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 ಓಕೆ.
ಇದೊಂದು ವಾರ ಆಯ್ತು ತಗೊಂಬಂದಾಗ.
ಸೊ
1,90,000 ಒಂಟಿನೇ ಇದು.
ಹೊಸ್ದಾಗ್ ಕೂಟ ಮಾಡಿದೀರಾ?
ಹೊಸ್ದಾಗ್ ಒಂದ್ ವಾರ
ಹ್ಞೂ, ಹೊಸ
ಹೊಸ್ದಾಗ್ ಕೂಟ
ಆಗೈತೆ
ಕೂಟ ಮಾಡಿದ್ದು.
ಮಾಡಿದೀರಾ.
ಕೂಟ ಮಾಡಿ.
ಸೊ ಉದ್ದಪ್ಪನೆಲ್ಲ ತುಂಬಾ ಚೆನ್ನಾಗಿದೆ ಅಲ್ವಾ?
ಹಾ ಚೆನ್ನಾಗಿದೆ,
ತುಂಬಾ
ಹಾಂ, ಚೆನ್ನಾಗಿ.
ಎರಡು ಚೆನ್ನಾಗಿ ಕೂಟ ಬಿದ್ದಿದೆ. ಒಂದೇ ಜಾತಿ ಕುಲ ಬಣ್ಣ,
ಹೌದು, ಸೊ ತುಂಬಾ ಚೆನ್ನಾಗಿದೆ.
ಅಂದ್ರೆ ಅದು ಕೊಂಬ್ ಮಾಡಿ ರೆಡಿ ಇದೆ.
ಏ ಇಲ್ಲ ಇಲ್ಲ, ಏನು ಮಾಡ ಏನು ಮಾಡ ಏನು ಮಾಡ.
ಇಲ್ಲ ಏನು ಮಾಡಲ್ಲ.
ಸೊ ಏನ್ ಕೊಡ್ತೀರಾ ಅಂಕಲ್ ಜಾತ್ರೆ ಟೈಮಲ್ಲಿ ವಿಶೇಷವಾಗಿ ಇದಕ್ಕೆ?
ಮೇಡಮ್. ವಿಶೇಷವಾಗಿ ನಾವು ಬೆಣ್ಣೆ ಕೊಡ್ತೀರಿ, ಹಾಲು ಬೆಳಗ್ಗೆ ಮಧ್ಯಾಹ್ನ ಬೆಣ್ಣೆ ಕೊಡ್ತೀರಿ, ಸಾಯಂಕಾಲ ಹಾಲು ಕೊಡ್ತೀರಿ.
ಹ್ಮ್ ಹ್ಮ್ ಹಾ.
ಮಾಮೂಲಿ ಬೂಸ ಹಿಂಡಿ, ಚಕ್ಕೆ ಬೂಸ, ರವೆ ಬೂಸ, ಜೋಳದ ನುಚ್ಚು ಇಷ್ಟು ಹಾಕಿ 2 ಟೈಮು ಫುಡ್ ಕೊಡ್ತೀರಿ.
ಹ್ಮ್ ಎರಡು ಟೈಮು ಕೊಡ್ತೀರಾ?
2 ಟೈಮು ಕೊಡ್ತೀರಿ.
ಓಕೆ.
ಪಪ್ಪಾಯಿ ಕೊಡ್ತೀರಿ, ಪಪ್ಪಾಯಿ ಕೊಡ್ತೀರಿ.
ಪಪ್ಪಾಯನ್ನು ಕೊಡ್ತೀರಾ? ವರ್ಷ ಪೂರ್ತಿ ಹೋರಿಗಳೆಲ್ಲ ಇರುತ್ತಾ ನಿಮ್ಮ ಮನೇಲಿ?
ಹಾಂ, ಇರ್ತೇವೆ ಮೇಡಮ್.
ವರ್ಷ ಪೂರ್ತಿ ಸಾಕ್ತೀರಾ?
ಹಾಂ, ಇರ್ತೇವೆ, ಸಾಕ್ತೀರಿ.
ಓಕೆ. ಸೊ hori ಸಾಕೋದ್ ಬಿಟ್ಟು ವ್ಯವಸಾಯ ಮಾಡ್ತೀರಾ?
ವ್ಯವಸಾಯ ಏನು ಮಾಡಲ್ಲ ಮೇಡಮ್ ನಾವು, ಏನಿಲ್ಲ, ಹೊರಿನೇ ನೋಡ್ಕೊಂತೀರಿ.
ಓಕೆ ಓಕೆ, ಹೋರಿಗಳನ್ನ ನೋಡ್ಕೊಳ್ತೀರಾ. ತುಂಬಾ ಇಷ್ಟಪಟ್ಟು ನೋಡ್ಕೊಳ್ತೀರಾ ಅಂತ ಅನ್ಸುತ್ತೆ ಹೋರಿಗಳನ್ನ.
ಹಾಂ, ನೋಡ್ಕೊಂತೀವಿ. ಹಾಂ, ನೋಡ್ಕೊಂತೀರಿ.
ಮಕ್ಕಳ ತರ ಸಾಕ್ತಾರೆ ಮೇಡಮ್.
ಹೌದಾ?
ಹಾ, ಎಲ್ಲಿಂದ ಎಲ್ಲೋದ್ರೂನು ಅವರು ಮಕ್ಕಳ ತರ ಚೆನ್ನಾಗಿ ಸಾಕ್ತಾರೆ.
ಹಾ, ಹೇಳಿ, ನೀವು ಮಾತಾಡಿ.
ಹಾಂ
ಹಾ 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 ಓಕೆ ಓಕೆ.
ಯಾವತ್ತೂ ಏನು ಕಡಿಮೆ ಮಾಡಿಲ್ಲ, ಚೆನ್ನಾಗಿ ನೋಡ್ಕೊಂತಾರೆ ಮೇಡಮ್. ಅದ್ರಲ್ಲಿ ಹಿಂದೆ ಹೋಗಂಗಿಲ್ಲ.
ಹಾ, ಅಷ್ಟು ಪ್ರೀತಿ
ಹ್ಞೂ ಹ್ಞೂ ಸಾಕ್ತೀರಿ ಮೇಡಮ್.
ಅಷ್ಟ್ ಚೆನ್ನಾಗಿ ನೋಡ್ಕೊಂಡಿರೋದಕ್ಕೆ ಎತ್ತು ನೀವೇ ನೋಡ್ಬೋದು ಹೆಂಗಿದಾವೆ ಎತ್ತು ಅಂತ.
ಹೋರಿಗಳಂದ್ರೆ. ಹಾ ಹೌದು. ಸೊ ಒಂದ್ಸಲಿ ಕಂಪ್ಲೀಟ್ ಆಗಿ ನೀವು ನೋಡ್ಬೋದು, ಹೋರಿಗಳನ್ನ ತುಂಬಾ ಚೆನ್ನಾಗಿ ಸಾಕಿದ್ದಾರೆ.
ಬಣ್ಣ ಎಲ್ಲ ಚೆನ್ನಾಗಿದೆ ಮೇಡಮ್.
ಹ್ಮ್ ಹ್ಮ್
ಮೊನ್ನೆ ಯಾವ್ದೋ ಒಂದ್ ಎರಡು ಫಂಕ್ಷನ್ಗೆ ಹೋಗಿ ಒಂದ್ ಸ್ವಲ್ಪ ಕಪ್ಪು ಬಂದ್ಬಿಟ್ಟಿದೆ ಇದು. ಅದನ್ನು ಅಷ್ಟೇ, ಆ ಬಣ್ಣ ಈ ಬಣ್ಣ ಇದ್ದೈತೆ ಮೇಡಮ್. ಅದನ್ನು ಸ್ವಲ್ಪ
ಹಾ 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 ಅಂದ್ರೆ ಹೊರಗಡೆ ಕರ್ಕೊಂಡೋಗಿ ಬಂದಿದ್ಕೆ.
ಹ್ಞೂ
ಚಳಿ ಬೀಳಬಾರ್ದು, ಅದು ಚಳಿ ಬಿತ್ತು ಒಂದೇ ನೈಟಲ್ಲಿ ಚೇಂಜ್ ಆಗ್ಬಿಡ್ತಾವ ಒಂದು.
ಓಕೆ ಓಕೆ. ಹಾ. ಸೊ ಈ ಜಾತ್ರೆಗಳು ಬಂತು ಅಂತಂದ್ರೆ ಮಕ್ಕಳಿಗಿಂತ ಹುಷಾರಾಗಿ ಜೋಪಾನ ಮಾಡ್ಬೇಕು ಅಂತ
ಹಾಂ,
ಹೌದು ಹೌದು
ಅನ್ಸುತ್ತಲ್ವಾ?
ಹೌದು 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 ಹೌದು
ಹೋರಿಗಳನ್ನ ಬಣ್ಣ ಕೆಡದೆ ಇರೋ ತರ.
ಹೌದು. ಹ್ಮ್
ಸೊ ಎಲ್ಲಾ ಒಂದು ಫುಲ್ ಕೇರ್
ಹಾಂ,
ಹೌದಕ್ಕ.
ನೋಡ್ಕೋಬೇಕಾಗತ್ತೆ ಅಂತ ಅನ್ಸುತ್ತೆ ಜಾತ್ರೆಗಳು ಮುಗಿಯೋವರ್ಗು.
ಹ್ಮ್.
ಹೌದು.
ಹೆಂಗ ಅನ್ಸುತ್ತೆ ಜಾತ್ರೆಗಳೆಲ್ಲ? ಖುಷಿ ಅನ್ಸುತ್ತೆ ಹೋಗಕ್ಕೆ?
ನಮ್ಕ ವರ್ಷಕ್ಕೊಂದು ವರ್ಷ ಸಾಕಿರ್ತೀರಿ, ಒಂದಾರ ಹಬ್ಬ ಥರ ನಮ್ಕ ಜಾತ್ರೆ.
ಹಬ್ಬ ತರ. ಹಾ, ಹಬ್ಬ ತರ. ಯಾವ್ಯಾವ ಜಾತ್ರೆಗೆ ಹೋಗ್ತೀರಾ?
ನಾವು ghati ಸಪ್ಲಮ್ ಎರಡೇ ಜಾತ್ರೆ ನಾವು ಹೋಗೋದು.
ಹ್ಮ್ ಸಪ್ಲಮ್ಮ ಅಂದ್ರೆ ನಮ್ ಭಾಗದಲ್ಲಿ ಇರೋದೇ ಎರಡು ಜಾತ್ರೆ ಅಲ್ವಾ ಅದು?
ಎರಡು ಜಾತ್ರೆ, ಎರಡೇ ಜಾತ್ರೆ ಹೋಗ್ತೀವಿ.
ಸೊ ಎರಡು ಜಾತ್ರೆಗೂ ಹೋಗ್ತೀರಾ? ಸಪ್ಪಲಮ್ಮ ಜಾತ್ರೆಗೆ ಹೋದ್ರೂ ಇರ್ತೀರಾ ಒಂದ್ ವಾರ?
ಹ್ಞೂ, ನಾವು 5 ದಿವಸ ಇರ್ತೀವಿ ಮೇಡಮ್, ಇರ್ತೀರಿ.
ನಾಲ್ಕೈದು ದಿನ ಇರ್ತೀರಾ? ಓಕೆ. ಸೊ ಈ ghati ಜಾತ್ರೆಗೋಸ್ಕರ ಕಾಯ್ತಿರ್ತೀರಾ ಹಂಗಾದ್ರೆ?
ಕಾಯೋದೆಲ್ಲ ವರ್ಷ ಎಲ್ಲ ನಾವು ಕಷ್ಟಪಟ್ಟು ಮಾಡಿ ಜಾತ್ರೆಗೆ ಕಾಯ್ತಾ ಇರ್ತೀರಿ.
ಜಾತ್ರೆ ಜಾತ್ರೆ ಅಂತ ಅನ್ಕೊಂಡು ಜಾತ್ರೆಗೆ ಅಂತಾನೆ. ಅಂದ್ರೆ ರೈತರಿಗೆ ಹೆಂಗೆ ಅಂತಂದ್ರೆ ವರ್ಷ ಪೂರ್ತಿ ರೈತರು ಕಷ್ಟಪಟ್ಟು ದುಡ್ದಿರ್ತಾರೆ. ಬಟ್ ಈ ಜಾತ್ರೆಗಳು ಬಂದಾಗ ಏನು ಅಂತಂದ್ರೆ ರೈತರಿಗೆ ಒಂದ್ ರೀತಿ ಹಬ್ಬ ಹಬ್ಬ ತರ ಅಂತಾರೆ ಅವ್ರಿಗೆ, ಸಡಗರ ಸಂಭ್ರಮ ಎಲ್ಲ ಕೂಡ. ಇನ್ನೇನ್ ಜಾತ್ರೆ ಸ್ಟಾರ್ಟ್ ಆಗ್ತಿದೆ, ಜಾತ್ರೆ ಸ್ಟಾರ್ಟ್ ಆಗ್ತಿದೆ ಅಂತ ಅವ್ರಿಗೊಂಥರ ರೆಸ್ಟ್ ಆಗಿರ್ಬೋದು, ಒಂಥರ ಖುಷಿ ಆಗಿರ್ಬೋದು. ಸೊ ಎಲ್ಲವೂ ಕೂಡ ರೈತರು ಅದ್ರಲ್ಲಿ ಕಾಣ್ತಾರೆ. ಹಾಗಾಗಿ ಜಾತ್ರೆಗಳು ತುಂಬಾ ಮುಖ್ಯ ಆಗುತ್ತೆ ರೈತರಿಗೆ ಅಲ್ವಾ ಅಂಕಲ್?
ಹೌದು ಮೇಡಮ್.
ಓಕೆ. ಸೊ ಯಾವತ್ತು ಹೋಗ್ತಿದ್ರ ನೀವು ಜಾತ್ರೆಗೆ?
ನಾವು ಜಾತ್ರೆ 20ನೇ ತಾರೀಕು ಹೋಗ್ತೀವಿ ಮೇಡಮ್.
20ನೇ ತಾರೀಕು. ಓಕೆ. ಸೊ ಯಾವ್ದು ಯಾವಾಗ್ಲೂ
ಒಂದು ತಿಂಗಳ ಜಾತ್ರೆ ಅದ ಅನ್ನಂಗೆ ಒಂದು ತಿಂಗಳು ನಮ್ದಿದೆ ಸಂಭ್ರಮ.
ಇದೇ ಸಂಭ್ರಮ.
ಅದು ಮಾಡು, ಇದು ಮಾಡು,
ಅದ್ ರೆಡಿ ಮಾಡು, ಇದ್ ರೆಡಿ ಮಾಡು,
ಹಾ
ಇದು ಮಾಡು, ಇದೇ
ಅವ್ರಿಗೆ ಇದ್ ಮಾಡ್ರಿ,
ಇನ್ನು ಅದ್ ರೆಡಿ ಆಗಿಲ್ಲ, ಇದ್ ರೆಡಿ
ಸಂಭ್ರಮ ನಮ್ದು.
ಕೊಂಬು ರೆಡಿ ಮಾಡಬೇಕು, ವರ್ಷ ಮಾಡಿಸ್ಬೇಕು, ಫುಲ್ ಇದ್ರಲ್ಲಿ
ಆಗಿಲ್ಲ. ಹಾ ಹಾ ಹಾ
ಬೇರೆ ಏನಿರಲ್ಲ, ಒಂದು ತಿಂಗಳ
ಬೇರೆ ಏನೇ ಕೆಲಸ ಮಾಡಕ್ಕಾಗಲ್ಲ.
ಆಗಲ್ಲ,
ಬಂದು
1000 ಕೋಟಿ ಬರ್ತೈತೆ ಅಂದ್ರೆ ಅದ್ ಕಡೆ ಹೋಗಕ್ಕೆ ಆಗಲ್ಲ, ಫುಲ್ ಇದೇ ಕೆಲಸ ಇರ್ತೈತೆ.
ಇದೇ ಕೆಲ್ಸ ಇರುತ್ತೆ, ಇದನ್ನೇ ನೋಡ್ಬೇಕು.
ಹಾ
ಓಕೆ. ಸೊ ಅಷ್ಟು ಖುಷಿ ಸಂಭ್ರಮ ಇರುತ್ತೆ.
ಹೌದು.
ಇರ್ತೇವೆ ಮೇಡಮ್.
ಆಕ್ಚುಲಿ ಏನಂತಂದ್ರೆ ರೈತರಿಗೆ ಒಂದ್ ಮೋಜು ಮಸ್ತಿ ಅಂತಂದ್ರೆ ಆಕ್ಚುಲಿ ಜಾತ್ರೆಗಳೇ ಅಲ್ವಾ?
ಹ್ಞೂ, ಅಷ್ಟೇ ಅಷ್ಟೇ.
ಜಾತ್ರೆಗಳಲ್ಲೇ ಅವ್ರು ಒಂಥರ ಖುಷಿಯನ್ನ ಪಡ್ತಾರೆ ರೈತರು.
ಹೌದು ಮೇಡಮ್.
ಸೊ ಹಂಗಾಗಿ ವೇಟ್ ಮಾಡ್ತಿರ್ತಾರೆ ಅಂತ ಹೇಳ್ತೀರಾ.
ಹಾಂ,
ಯಾವಾಗ್ಲೂ ಯಾವ್ದು ಹೆಚ್ಚಾಗಿ ಕಟ್ಟಕ್ ಇಷ್ಟ ಪಡ್ತೀರಾ ಅಂಕಲ್? ಎರಡಲ್ಲೂ ನಾಲ್ಕಲ್ಲೂ ಕಡೆಹಲ್ಲು ಆತರ?
ನಾವು ಎರಡಲ್ದೇ ಹೋದ್ ಸಲ ಇದು ನಾವು ಮಾಡಿದ್ದು.
ಹಾ, ಎರಡಲ್ಲೂ ನಾಲ್ಕಲ್ಲಿ ಕಟ್ತೀರಾ?
ಅದಕ್ಕೆ ಮುಂಚೆ ಕಡೆಯಲ್ಲಿ ಎತ್ತು ಒಂದ್ ಜೊತೆ ಕಟ್ಟಿದ್ರಿ ಆಚೆ ವರ್ಷ.
ಹ್ಮ್ ಹ್ಮ್.
ಜಾಸ್ತಿ ಲೈಕ್ ಮಾಡೋದು ಅಲ್ಲಿಲ್ದವು ಎರಡಲ್ಲೂ ನಾಲ್ಕಲ್ಲೂ ಈ
ಎರಡಲ್ಲೂ ನಾಲ್ಕಲ್ಲ.
ನಾಲ್ಕಲ್ಲೂ ಇಷ್ಟ ಪಡ್ತೀರಾ.
ಪಾರ್ಟಿಲಿ ಜಾಸ್ತಿ ಇಷ್ಟಪಡ್ತಾರೆ.
ಹಾಂ ಹಾಂ.
ಓಕೆ, ಕಡೆಯಲ್ಲ ಅಂದ್ರೆ ಸ್ವಲ್ಪ ಮೇಂಟೆನೆನ್ಸ್ ಕಷ್ಟ ಆಗುತ್ತೆ.
ಹಂಗಂತಲ್ಲ ಮೇಡಮ್, ಅವ್ರಿಗೆ ಚಿಕ್ಕ ಈ ತರ ದೊಡ್ಡದಾಗ್ ಮಾಡ್ಬೇಕು, ಬೆಳೆಸ್ಬೇಕು ಅನ್ನೋ ಲೆಕ್ಕಾಚಾರ ಅವ್ರದ್ದು ಆ ತರ.
ಆ ತರ. ಹಾ, ಚಿಕ್ಕದನ್ನ ತಂದು ಅದನ್ನ ದೊಡ್ಡದ್ ಮಾಡ್ಬೇಕು ಅಂತ.
ಹೋದ್ ಸಾರಿ ಅವು ಎಲ್ಲ ಚಿಕ್ಕ ತಂದಿದ್ದು.
ಹಾ ಹಾ ಹಾ, ಓಕೆ. ಹಾ, ಅದನ್ನ ದೊಡ್ಡದ್ ಮಾಡ್ತೀರಾ, ಚೆನ್ನಾಗ್ ಸಾಕ್ತೀರಾ, ಚೆನ್ನಾಗ್ ಮೇಯಿಸ್ತೀರಾ.
ಅದೇ ದೊಡ್ಡ ಸಾಕ್ತೀರಿ ಮಾಡ್ತೀವಿ.
ಡೈಲಿ ಏನ್ ಕೊಡ್ತೀರಾ ಅಂಕಲ್ ಫುಡ್ಡು?
ಫುಡ್ಡು ಈ ರವೆ ಬೂಸ, ಚಕ್ಕೆ ಬೂಸ, ಕಡಲೆ ಹೊಟ್ಟು, ಈ ಇದು ಜೋಳದ ನುಚ್ಚು,
ಹ್ಮ್ ಹ್ಮ್ ಹ್ಮ್.
ಬೆಳಗ್ಗೆ ಸಾಯಂಕಾಲ.
ಹಾ.
ಆಮೇಲೆ ಸಾಯಂಕಾಲ ಹಾಲು ಕೊಡ್ತೀರಿ, ಮಧ್ಯಾಹ್ನ ಬೆಣ್ಣೆ ಕೊಡ್ತೀರಿ, ಪಪ್ಪಾಯನೂ ಸ್ವಲ್ಪ ಕೊಡ್ತೀರಿ.
ಹ್ಮ್. ಹೌದಾ? ಹಾ ಹಾ ಹಾ, ಓಕೆ.
ಏ ಪಪ್ಪಾಯನೂ ಪಪ್ಪಾಯನೂ ಕೊಡ್ತೀರಿ,
ಪಪಾಯನು ಕೊಡ್ತೀರಾ ಬಣ್ಣ ಕೆಡದೆ ಇರೋ ತರ? ಓಕೆ. ಸೊ ಇಷ್ಟು ಕೊಟ್ಟು ಮೇಂಟೈನ್ ಮಾಡ್ತೀರಾ?
ಮಾಡ್ತೀರಿ ಮೇಡಮ್.
ಏನ್ ಹೇಳ್ತೀರಾ ಅಂಕಲ್ ನಮ್ಮ ರೈತರಿಗೆ?
ಏನ್ ಮೇಡಮ್?
ರೈತರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ನಮ್ಮ ಹೋರಿಗಳ ಬಗ್ಗೆ?
ರೈತರಿಗೆ ಏನು ಹೇಳ್ತೀರಿ, ಎಲ್ಲರೂ ಸಾಕಲ್ಲ ಮೇಡಮ್, ಈಗ ಯಾರು ಸಾಕೋರು ಕಡಿಮೆ.
ಹ್ಮ್.
ನಮ್ ಕಾಸೆ ಸಾಕ್ತೀರಿ ಎಲ್ಲರೂ. ನಾವು ಮಾಡ್ದಂಗೆ ಇನ್ನ ಸ್ವಲ್ಪ ಜನ ಮಾಡಿದ್ರೆ ಇನ್ನ ಜಾತ್ರೆ ಚೆನ್ನಾಗಿರುತ್ತೆ.
ಹಾ,
ಅಷ್ಟು ಹೇಳಕ್ ಇಷ್ಟಪಡ್ತೀನಿ.
ಯಾವ ಜಾತ್ರೆ ಖುಷಿ ಕೊಟ್ಟಿದೆ? ಘಾಟಿನ, ಸಪ್ಲಮನ, ಯಾವ ಚೆನ್ನಾಗ್ ಅನ್ಸುತ್ತೆ?
ನಮ್ಗೆ ಎರಡು ಜಾತ್ರೆನೂ ಖುಷಿನೇ, ನಮ್ಗೆ ಎರಡು ಖುಷಿನೇ, ಎರಡು ಚೆನ್ನಾಗಿರುತ್ತೆ ನಮ್ಗೆ.
ಎರಡು ಖುಷಿನೇ, ಎರಡು ಚೆನ್ನಾಗಿದೆ ಅಂತ ಅನ್ಸುತ್ತೆ. ಓಕೆ, ಜಾತ್ರೆಗಳಲ್ಲಿ ಇನ್ನು ಏನಾದ್ರೂ ಬೇಕು ಅಂತ ಅನ್ಸಿದ್ರೆ ರೈತರಿಗೆ ಏನು ಅನುಕೂಲಗಳು ಬೇಕು ಅಂತ ಅನ್ಸುತ್ತೆ ಅಂಕಲ್?
ಜಾತ್ರೆಯಲ್ಲಿ ಈಗ ಘಾಟಿನಲ್ಲಿ ಎಲ್ಲ ಸೌಕರ್ಯ ನೀರ್ದು ಎಲ್ಲ ಮಾಡಿರ್ತಾರೆ, ಎಲ್ಲ ಚೆನ್ನಾಗಿರುತ್ತೆ.
ನೀರು, ಕರೆಂಟ್ ಎಲ್ಲ ಇರುತ್ತೆ.
ನಮ್ಮ ಸಪ್ಲಂದಲ್ಲಿ ನೀರು ಇರುತ್ತೆ ಈಗ ಕಡಿಮೆ ಸಪ್ಲಂನಲ್ಲಿ.
ಸಪ್ಲಮದಲ್ಲಿ? ಹ್ಮ್
ಈ ನಮ್ಮ ಘಾಟಿ ಸಪ್ಲಂನಲ್ಲಿ ಪ್ರೈಸ್ಗಳು ಕೊಡಲ್ಲ, ಚೆನ್ನಾಗಿ ಕೊಡಲ್ಲ.
ಹ್ಮ್ ಹ್ಮ್ ಹ್ಮ್
ಈಗ ಮ್ಯಾಗನಗಡ್ಡೆಗೆ ಹೋಗ್ಬಿಟ್ರೆ 5 ಗ್ರಾಮ್ 6 ಗ್ರಾಮ್ ಚೆನ್ನಾಗಿ ಕೊಡ್ತಾರೆ.
ಹ್ಮ್ ಹ್ಮ್ ಹ್ಮ್.
ಈ ಜಾತ್ರೆಯಲ್ಲಿ ಕೊಟ್ಟಿದ್ರೆ ಇನ್ನ ಎತ್ತು ಸಾಕೋರು ಇನ್ನ ಜಾಸ್ತಿ ಸ್ಪೀಡ್ ಆಗೋರು.
ಘಾಟಿನಲ್ಲಿ ಎಷ್ಟು ಕೊಡ್ತಾರೆ ಅಂಕಲ್ ಯಾವಾಗ್ಲೂನು?
ಬೆಳ್ಳಿ ಯಾವ್ದೋ ಒಂದು ಚಿನ್ನ ಕೊಡ್ತಾರೆ ಮೇಡಮ್, ಅಲ್ಲೂ ಏನ್ ಕೊಡಲ್ಲ.
ಘಾಟಿನಲ್ಲಿ ಏನು ಕೊಡಲ್ಲ ಮೇಡಮ್, ಬೆಳ್ಳಿದು ಒಂಚೂರು ಕೊಡ್ತಾರೆ ಅಷ್ಟೇ ಅವರು, ಏನು ಜಾಸ್ತಿ ಏನು ಕೊಡಲ್ಲ, ಅಷ್ಟೇ ಕೊಡೋದು.
ಘಾಟಿನಲ್ಲಿ ಅಷ್ಟೇ, ಚಿನ್ನ ಕೊಡಲ್ಲ.
ಇಲ್ಲ ಇಲ್ಲ ಇಲ್ಲ.
ಓಕೆ,
ಈಗ ಇದು ಜಾತ್ರೆ ಅಂದ್ರೆ ಘಾಟಿನೇ ನಮ್ಮ ಕರ್ನಾಟಕ ಈಗ ಫೇಮಸ್ ಫಸ್ಟ್ ಜಾತ್ರೆ.
ಹೌದೌದು,
ಇದರಲ್ಲಿ ಕೊಟ್ಟು ಬೆಳೆಸಿದ್ರೆ ಇನ್ನೂ ಚೆನ್ನಾಗಿ ಜಾತ್ರೆ ಚೆನ್ನಾಗಿ ಇನ್ನೂ ಚೆನ್ನಾಗಿ ಮಾಡೋರು, ಇನ್ನೂ ಬರೋರು.
ಇನ್ನು ರೈತರು ಬರ್ತಿದ್ರು ಅಂತ ಹೇಳ್ತೀರಾ? ಹ್ಮ್.
ಸಾಕೋರು ಇನ್ನೂ ಆಸೆ, ಚೆನ್ನಾಗಿ ಸಾಕ್ಬೇಕು ಮಾಡ್ಬೇಕು ಅಂತ ಆಸೆ ಇರುತ್ತೆ.
ಹಾ ಹಾ, ಹೇಳಿ ಬಾಜಿ. ಹ್ಮ್ ಹ್ಮ್ ಹ್ಮ್
ಆಮೇಲೆ ಇನ್ನೊಂದು ಹೆಸರಿದೆ ಮೇಡಮ್, ಘಾಟಿಲಿ ಯಾವ ಮೆರ್ಕೊಂಡು ಹೋಗಿದಾವೋ ಹತ್ತತ್ರ ಬೇಬಿ ಹಳ್ಳಿವರೆಗೂ
ಹ್ಮ್.
ಹಾ,
ಮೆರಿತಾವೆತ್ತು.
ಹಾ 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 ಹಾ.
ಅಲ್ಲಿ ಗಂಟ ನಮ್ಮ ಜಾತ್ರೆ ಎತ್ತೆ ಮೆರೋದು ಅಲ್ಲಿ.
ಇಲ್ಲಿ ನಮ್ಮ ಆಲ್ಮೋಸ್ಟ್ ಅರ್ಧಕ್ಕರ್ಧ ಎತ್ತು ಮೆರ್ದೆ ಮೆರಿತಾವೆ.
ಹ್ಮ್ ಹ್ಮ್ ಹ್ಮ್.
ಅಂತ ಜಾತ್ರೆಯಲ್ಲೇನೆ ಪ್ರೈಸ್ ಕೊಡಲ್ಲ.
ಪ್ರೈಸ್ ಕೊಡಲ್ಲ.
ಅದೇ ಒಂದು
ಹಾ,
ಓಕೆ ಓಕೆ.
ಇದು
ಹ್ಮ್.
ನಮ್ ಘಾಟಿ
ಚಿನ್ನ ಏನಾದ್ರು ಕೊಟ್ರೆ ಈ ವರ್ಷದಿಂದ ಸಾಕೊಂಡ್ ಬಂದಿದ್ದೀರಿ, ಅವ್ರು
ಹಾ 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 ಹಾ.
ನಮ್ಗೇನೋ ಆಗಲ್ಲ, ಖುಷಿ
ಕೊಡೋದಕ್ಕೂ ಆಗಲ್ಲ.
ಹೌದೌದು, ಪ್ರೋತ್ಸಾಹ.
ಮಾಡ್ತಾರೆ, ಪ್ರೋತ್ಸಾಹ.
ಹ್ಮ್. ಓಕೆ, ಆಕ್ಚುಲಿ ಏನಂತಂದ್ರೆ ಯಾವ ರೈತರು ಕೂಡ ಪ್ರೈಸ್ ಕೊಡ್ತಾರೆ ಅನ್ನೋಂತಹ ಒಂದು ಆಸೆಯಿಂದ ಕಟ್ತಾರೆ ಅಂತ ಅಲ್ಲ. ಯಾಕಂತಂದ್ರೆ ಅವ್ರು ಮಾಡುವಂತಹ ಖರ್ಚು ಏನಿದೆ, ಅವ್ರವ್ರ ಹೋರಿಗಳಿಗೆ ಮಾಡುವಂತಹ ಖರ್ಚು ಏನ್ ಪ್ರೈಸ್ ನ ಕೊಡ್ತಾರೆ ಅದಕ್ಕಿಂತ 10 ಪಟ್ಟು ಜಾಸ್ತಿ ಇರುತ್ತೆ. ಅವರು ನೋಡ್ಕೊಳ್ಳುವಂತಹ ಹೋರಿಗಳಿಗೆ ಕೊಡುವಂತಹ ಫುಡ್ ಆಗಿರ್ಬೋದು, ಮೇಂಟೆನೆನ್ಸ್ ಆಗಿರ್ಬೋದು, ಪ್ರತಿಯೊಂದು ಅಷ್ಟೇ. ಸೊ ಅವ್ರು ಏನಲ್ಲಿ ಪ್ರೈಸ್ ಕೊಡ್ತಾರೆ ಅದಕ್ಕಿಂತ 10 ಪಟ್ಟು ಅವ್ರು ಹೆಚ್ಚಾಗೆ ಮಾಡಿರ್ತಾರೆ. ಬಟ್ ಏನಂತಂದ್ರೆ ಅವ್ರು ವರ್ಷ ಪೂರ್ತಿ ಕಷ್ಟಪಟ್ಟು ಹೋರಿಗಳನ್ನ ಸಾಕಿದಾಗ ಅಲ್ಲಿ ಒಂದು ಒಳ್ಳೆ ಒಂದು ಪ್ರೈಸ್ ಅನ್ನ, ಪ್ರೋತ್ಸಾಹವನ್ನ ಕೊಟ್ಟಾಗ ಏನಂತಂದ್ರೆ ರೈತರಿಗೂ ಖುಷಿ ಆಗುತ್ತೆ. ನಾವ್ ಇಷ್ಟ್ ಚೆನ್ನಾಗಿ ಸಾಕಿದೀವಿ, ಸೊ ಇಷ್ಟ್ ಪ್ರೈಸ್ ಬಂದಿದೆ ಅನ್ನುವಂತ ಒಂದು ಖುಷಿ, ಹೆಮ್ಮೆ ಇರುತ್ತೆ. ಸೊ ಹಾಗಾಗಿ ರೈತರು ಪ್ರೈಸ್ ಅನ್ನ ಎಕ್ಸ್ಪೆಕ್ಟ್ ಮಾಡ್ತಾರೆ. ಸೊ ಹಾಗಾಗಿ ಇಂತಹ ಒಂದು ದೊಡ್ಡ ಜಾತ್ರೆಗಳಲ್ಲಿ ಒಂದು ಉತ್ತಮ ಒಂದು ಬೆಲೆ ಉಳ್ಳಂತಹ ಒಂದು ಪ್ರೈಸ್ ಅನ್ನ ಕೊಟ್ಟಾಗ ರೈತರಿಗೂ ಕೂಡ ಖುಷಿ ಆಗುತ್ತೆ. ಅವ್ರ ವರ್ಷ ಪೂರ್ತಿ ಅದನ್ನ ಕಷ್ಟಪಟ್ಟು ಸಾಕಿದ್ದಕ್ಕೂ ಕೂಡ ಅವ್ರಿಗೂ ಒಂದ್ ರೀತಿ ಖುಷಿ ಅಂತ ಅನ್ಸುತ್ತೆ. ಸೊ ಹಾಗಾಗಿ ಇಂತಹ ಜಾತ್ರೆಗಳಲ್ಲಿ ಒಂದ್ ಸ್ವಲ್ಪ ಪ್ರೈಸ್ ಅನ್ನ ಚೆನ್ನಾಗಿ ಕೊಟ್ರೆ ಅತಿ ಹೆಚ್ಚಿನ ರೈತರು ಪಾಲ್ಗೊಳ್ತಾರೆ, ತುಂಬಾ ಜನ ಪಾಲ್ಗೊಳ್ತಾರೆ, jatre ಕೂಡ ತುಂಬಾ ದೊಡ್ಡ ಮಟ್ಟದಲ್ಲಿ ನಡೆಯುತ್ತೆ ಅನ್ನುವಂತಹ ಒಂದ್ ಮಾತನ್ನ ಹೇಳ್ತಾ ಇದ್ದಾರೆ ಅಲ್ವಾ ಅಂಕಲ್?
ಹೌದು ಮೇಡಮ್.
ಇನ್ನೇನ್ ಹೇಳಕ್ ಇಷ್ಟಪಡ್ತೀರಾ?
ಇಷ್ಟ ನಾವು ಇದೆ ಇನ್ನು 20ನೇ ತಾರೀಕು ಜಾತ್ರೆಗೆ ಹೋಗ್ತೀರಿ.
ಹ್ಮ್ ಹ್ಮ್
jatre ಒಂದು 5 ದಿವಸ jatre ಮಾಡ್ತೀರಿ.
ಹ್ಮ್
ಅಲ್ಲಿ ನಮ್ಮ ಮರವಾರ ಚಪ್ರ ಎಲ್ಲ ಎತ್ತು ನಾವೆಲ್ಲ ಅವರು ಚೆನ್ನಾಗಿ ಸಾಕಿದ್ದಾರೆ ಈ ಸರಿ.
ಹ್ಮ್ ಹ್ಮ್ ಹ್ಮ್
ನಮ್ಮ ಎತ್ತು ಚೆನ್ನಾಗವೆ. ನೋಡೋಣ ಈ ಸರಿ jatre ಹೆಂಗೆ ಬಜಾರ್ ಬರುತ್ತೆ ಏನು ಅಂತ ಈ ಸರಿ ಗೊತ್ತಾಗುತ್ತೆ ಎಲ್ಲಾನು.
ಓಕೆ, ಸೊ ತುಂಬಾ ಚೆನ್ನಾಗ್ ಆಗುತ್ತೆ. ಸೊ ಅವರು ಕೂಡ ತುಂಬಾ ಹೋರಿಗಳನ್ನ ಈಗ ಜಾತ್ರೆಗೆ ಆಲ್ರೆಡಿ ರೆಡಿ ಮಾಡಿದ್ದಾರೆ. ಸೊ ನಿಮ್ಮ ಹೋರಿಗಳು ಕೂಡ ತುಂಬಾ ಚೆನ್ನಾಗಿದೆ. ಸೊ ಜಾತ್ರೆನಲ್ಲಿ ನೀವು maravenarayanappa ಅವರ ಚಪ್ರದಲ್ಲಿ ಈ ಒಂದು ಹೋರಿಗಳನ್ನು ಕೂಡ ನೋಡ್ತೀರಾ, ಎಲ್ಲ ಒಟ್ಟಾಗೆ ಕಟ್ತಾರೆ. ಸೊ ತುಂಬಾ ಚೆನ್ನಾಗಿ ಸಾಕಿದ್ದಾರೆ, ತುಂಬಾ ಪ್ರೀತಿಯಿಂದ ಸಾಕಿದ್ದಾರೆ.
ghati ಮುಗಿದು ನಮ್ಮ ಎತ್ತ ಮಾರ್ಬಿಟ್ರೆ ತಿರ್ಗಾ ನಾವು ಒಂದ್ ತಿಂಗಳ ಖಾಲಿ ಇದ್ರು ನಮ್ ಕೈಯಲ್ಲಿ ಇರೋಕ್ಕಾಗಲ್ಲ, ಎತ್ತಿರ್ಬೇಕು ಮನೆಯಲ್ಲಿ.
ಎತ್ತು ಮನೇಲಿ ಇಲ್ಲ ಅಂದ್ರೆ ಆಗಲ್ಲ.
ಎತ್ತ ವರ್ಷ ಪೂರ್ತಿ ದನ ಎತ್ತು ಸಾಕ್ತಿರಿ ನಾವು.
ಹಾ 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 ಒಂದಿನ ಮನೇಲಿ ಇಲ್ಲ ಅಂದ್ರೆ ಆಗಲ್ಲ.
ಅಷ್ಟು ಹೇಳಕ್ ಇಷ್ಟಪಡ್ತೀವಿ ಮೇಡಮ್. ಒಂದಿನ ಇಲ್ಲ ಇಲ್ಲ ಎತ್ತು ನಮ್ ಕೈ ಅದು ಇಷ್ಟ ಆಗ್ಬಿಡೋದು. ಸಾಲ ಆಗ್ಲಿ ಮೋಲ ಆಗ್ಲಿ ಅವಕ್ಕೆ ಫುಡ್ಡು ತಿಂಡಿ ಕೊಡೋದ್ರಲ್ಲಿ ನಾವು ಯಾವತ್ತಕ್ಕೂ ಸಂಶಯ ಇಲ್ಲ.
ಓಕೆ, ಸೊ ನಿಮಗ್ ಕಡಿಮೆ ಆದ್ರೂ ಪರವಾಗಿಲ್ಲ, ಎತ್ತುಗಳಿಗೆ ಕಡಿಮೆ ಆಗ್ಬಾರ್ದು.
ಇಲ್ಲ ಇಲ್ಲ ಇಲ್ಲ, ಮನೇಲಿ ಗಲಾಟೆ, ನೀವು ನಮ್ಗ್ ತಂದು ಹಾಕಲ್ಲ, ನೀವು ಎತ್ತುಗಳಿಗಾದ್ರೆ ಇಷ್ಟೆಲ್ಲ ಮಾಡ್ತೀರಿ ಅಂತೇಳಿ ಮನೇಲಿ ಗಲಾಟೆ.
ಹೌದೌದೌದು. ಸೊ ಅವು ತಿಂದು ಚೆನ್ನಾಗಿದ್ರೆ ಅದನ್ನ ನೋಡಿ ನಮಗೂ ಖುಷಿ ಆಗುತ್ತೆ ಅಲ್ವಾ? ಸೊ ಅನ್ನೋಂತ ಭಾವನೆ ನಿಮ್ಗೆ. ಓಕೆ, ಸೊ ಖಂಡಿತವಾಗ್ಲು ನೋಡಿದ್ರೆ ಖುಷಿ ಆಗುತ್ತೆ.
ಅವರು jatre ಇನ್ನು 2 ತಿಂಗಳಿದ್ದಾಗ ಎಲ್ಲ ತಗೊಂಬರ್ತಾರೆ, jatre ಮಾಡ್ತಾರೆ, ತಿರುಗಿ ಮಾರ್ಬಿಡ್ತಾರೆ.
ಹಾ
ನಾವು ಆ ಥರ ಇಲ್ಲ, ನಾವು ಅಷ್ಟೇ ಮರವೇರು ಅಷ್ಟೇ, ವರ್ಷ 365 ದಿನ ಎತ್ತು ಮನೇಲಿ ಇಟ್ಟಿರ್ತೀವಿ ನಾವು.
ಹ್ಮ್ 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 ಓಕೆ. ಸೊ ವರ್ಷ ಪೂರ್ತಿ ಸಾಕ್ಬೇಕು ಅಂತ ಹೇಳ್ತಾ ಇದ್ದೀರಾ?
ಸಾಕ್ತೇವೆ. ನಮ್ದು ಆಸೆ ಕಟ್ಬಿಟ್ಟು ನಿಲ್ಸಲ್ಲ ಎತ್ತು.
ಹಾ,
ಎತ್ತು ಇವಾಗ ಮಾರಿದ್ರು ಎತ್ತು ತಗೊಂಬರ್ತೀವಿ ನಾವು
ತಗೊಂಡ್ ಬರ್ತೀರಾ?
ಅದೇನ್ ಗೊತ್ತಾ ಮೇಡಮ್, ಚಿಕ್ಕವಾದ್ರೂ ಪರವಾಗಿಲ್ಲ, ವರ್ಷ 9 ಕಾಲ ಸಾಕ್ಬಿಟ್ಟು
ಒಂದ್ ಜೊತೆ. ಅದು
ಹಾ,
ಇದ್ ಮಾಡಿದ್ರೆ ಈಗ ನಮ್ಮ ಮನೇಲೂ ಬಂದ್ ಕೇಳ್ತಾರೆ, ಯಾರ್ಯಾರೋ ಎತ್ ಕೇಳ್ತಾರೆ, ಆ jatre ಟೈಮಲ್ಲೇ ಬಂದ್ ಕೇಳ್ತಾರೆ, ಎತ್ತು ಇಷ್ಟ ಜೊತೆ ಇದಾವಲ್ಲ ಒಂದ್ ಜೊತೆ ಕೊಡ್ರಿ ಅಂತ.
jatre ಟೈಮಲ್ಲಿ. ಹಾ ಹಾ
ನಾವೇನು ಅಂದ್ರೆ ವರ್ಷ 9 ಕಾಲ ಸಾಕಿದೀವಿ, ಮೆರವಣಿಗೆ ಮಾಡಿದ್ಮೇಲೆ ಎತ್ ಕೊಡೋದು ಅನ್ನೋ ಲೆಕ್ಕಾಚಾರ.
ಹೌದು ಹೌದು ಹೌದು, ಖಂಡಿತ.
ನಮ್ದು.
ಹ್ಮ್
ಆ ತರ ನಮ್ಮ ಇದ್ರಲ್ಲಿ ಮಾಡ್ಕೊಂಡ್ ಬಂದಿರೋದು. ಈಗ ಕೆಲವ್ರು ಏನ್ ಮಾಡ್ಬಿಟ್ಟಿದ್ದಾರೆ, jatre ಇನ್ನೇನು ಒಂದ್ ತಿಂಗಳು 2 ತಿಂಗಳಿದಂಗ್ ತಗೊಂಬಂದ್ ಕಟ್ಟಿ ಕಟ್ಟೋ ಇದು ಇರ್ಬೋದು, ಬಟ್ ಒಂದ್ ಜೊತೆ ಚಿಕ್ಕವನ ಇಟ್ಕೊಂಡು ಇದ್ ಮಾಡಿದ್ರೆ ಅದೊಂಥರ ಚೆನ್ನಾಗಿರುತ್ತೆ ಅಂತ, ಖುಷಿ ಇರುತ್ತೆ ಅಂತ, ಚೆನ್ನಾಗಿರುತ್ತೆ ಅಂತ.
ಹ್ಮ್ ಹಾ ಹಾ ಹೌದೌದು, ಆಸೆ ಇರುತ್ತೆ, ಖುಷಿ ಇರುತ್ತೆ. ಹಾ, ಅದನ್ನೇ ದೊಡ್ಡದ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಇರುತ್ತೆ ಹೇಳ್ತೀರಾ. ಹ್ಮ್, ಹೌದು ಹೌದೌದು,
ಬರೀ jatre ಟೈಮ್ಗೆ ಕಟ್ಟೋದಕ್ಕಿಂತ ವರ್ಷ 9 ಕಾಲ ಕಟ್ಟೋದು ಚಿಕ್ಕವ ಯಾವ ಒಂದ್ ಜೊತೆನ ಏನು ಯಾವ ಒಂದ್ ಜೊತೆ ಪರವಾಗಿಲ್ಲ, ಅದ್ ಚೆನ್ನಾಗಿರುತ್ತೆ ಅಂತ.
ಕರುಗಳಾದ್ರೂ ಪರವಾಗಿಲ್ಲ, ಕಟ್ಟಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳ್ತೀರಾ. ಹ್ಮ್, ಹೌದು. ಖಂಡಿತ.
ಸೊ ನೋಡಿದ್ರಲ್ಲ, ಸರ್ ತುಂಬಾ ಚೆನ್ನಾಗಿ ಮಾತಾಡಿದ್ದಾರೆ. ಅವರು ಕೂಡ ಘಾಟಿ ಜಾತ್ರೆನಲ್ಲಿ ಅವರ ಹೋರಿಗಳನ್ನ ಕಟ್ತಾರೆ, maravenarayanappa ಅವರ ಚಪ್ಪರದಲ್ಲೇ ಕಟ್ತಾರೆ. ಇದೇ ತಿಂಗಳ 20ರಿಂದ 26ರವರೆಗೂ ಕೂಡ ghatijatre ನಡೆಯುತ್ತೆ. 22ನೇ ತಾರೀಕು maravenarayanappa ಅವರ ಹೋರಿಗಳ ಮೆರವಣಿಗೆ ಇರುತ್ತೆ. ಒಟ್ಟಾಗಿ ಎಲ್ಲ ಹೋರಿಗಳ ಮೆರವಣಿಗೆ ಇರುತ್ತೆ. ಸಾಕಷ್ಟು ಸಂಖ್ಯೆಯಲ್ಲಿ ರೈತರಾಗಿರ್ಬೋದು, ಅಭಿಮಾನಿಗಳಾಗಿರ್ಬೋದು, ವೀಕ್ಷಕರಾಗಿರ್ಬೋದು, ಎಲ್ಲರೂ ಕೂಡ ಬಂದು ಜಾತ್ರೆನ ಯಶಸ್ವಿಗೊಳಿಸಿ, ದೊಡ್ಡ ಮಟ್ಟದಲ್ಲಿ ಯಶಸ್ವಿಗೊಳಿಸಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ 22ನೇ ತಾರೀಕು ನಾವು ಕೂಡ ಘಾಟಿ ಜಾತ್ರೆನಲ್ಲೇ ಇರ್ತೀವಿ. ಸೊ ಘಾಟಿ ಜಾತ್ರೆಯ ಸಂಪೂರ್ಣವಾದಂತಹ ಚಿತ್ರಣ ವಿಡಿಯೋ ಶೂಟಿಂಗ್ ಅವತ್ತಿರುತ್ತೆ. ಸೊ ನೋಡಿದ್ರಲ್ಲ, ವಿಡಿಯೋ ಇಷ್ಟ ಆಯ್ತು ಅಂತ ತಿಳ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡೋದನ್ನ ಮರಿಬೇಡಿ. ವಿಡಿಯೋ ಇನ್ಫಾರ್ಮೇಟಿವ್ ಅಂತ ಅನ್ಸಿದ್ರೆ ಫ್ಯಾಮಿಲಿ ಅಂಡ್ ಫ್ರೆಂಡ್ಸ್ ಒಟ್ಟಿಗೆ ಶೇರ್ ಮಾಡಿ. ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗಾದ್ರೆ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾ ಇದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಇಂಟ್ರೆಸ್ಟಿಂಗ್ ಆಗಿರುವಂತಹ ಕಂಟೆಂಟ್ ಒಟ್ಟಿಗೆ ನಾನು ನಿಮ್ಮ ಮುಂದೆ ಇರ್ತೀನಿ. ಅಲ್ಲಿವರೆಗೂ ಕೀಪ್ ವಾಚಿಂಗ್ Karnataka Madhyama. Take care, bye bye.